ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಪ್ರಸಾದ್ ಶೆಟ್ಟಿ ಸೀತಾನದಿ. ಪ್ರಜಾಧ್ವನಿ ಈ ವಾರ ಒಂದು ವಿಶೇಷ ಸಂಚಿಕೆಯೊಂದಿಗೆ ಬಂದಿದೆ. ಅದು ಭಾರತ ಪಾಕಿಸ್ತಾನದ ನಡುವಿನ ಯುದ್ಧ. ಭಾರತ ಪಾಕಿಸ್ತಾನ ನಡುವಿನ ಬಿಕ್ಕಟ್ಟು ಇಂದು ನಿನ್ನೆಯದಲ್ಲ. ಯಾವಾಗ ದೇಶ ವಿಭಜನೆಯಾಯಿತು, ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಬ್ರಿಟಿಷರು ಬಿಟ್ಟು ಹೋದ ನಂತರ ಈ ದೇಶ ವಿಭಜನೆಯಾಯಿತು, ಆವಾಗಲೇ ಈ ಭಾರತ ಮತ್ತು ಪಾಕಿಸ್ತಾನದ ತಿಕ್ಕಾಟ ಶುರುವಾಗಿತ್ತು. ದುಷ್ಟಬುದ್ಧಿ ಪಾಕಿಸ್ತಾನ ಒಂದಲ್ಲ ಒಂದು ರೀತಿಯಲ್ಲಿ ಭಾರತದ ಮೇಲೆ ಅಟ್ಯಾಕ್ ಮಾಡುತ್ತಲೇ ಬಂದಿದೆ. ಅದು ಅಂದಿನಿಂದ ಇಂದಿನವರೆಗೂ. ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇಂದು ನಿನ್ನೆ ಎರಡು ಸಾವಿರದ ಇಪ್ಪತ್ತೈದು ಇಂದು ನಿನ್ನೆಯವರೆಗಿನ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸಂಘರ್ಷ ಯುದ್ಧದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ನಾನು ನಿಮಗೆ ನೀಡ್ತಾ ಇದ್ದೀನಿ. ಇದಕ್ಕೂ ಮೊದಲು ಯಾವುದೇ ಒಂದು ದೇಶಕ್ಕೆ ಯುದ್ಧ ಅಗತ್ಯತೆ ಇದೆಯಾ, ಯುದ್ಧ ಅನಿವಾರ್ಯ ಇದೆಯಾ ಅಂತ ಕೇಳಿದರೆ, ಯುದ್ಧ ಮೊದಲ ಆಯ್ಕೆ ಅಲ್ಲ. ಯುದ್ಧದಿಂದ ಆಗುವ ಸಾವು, ನೋವು, ನಷ್ಟ, ಕೆಲವೊಮ್ಮೆ ಕೆಲವೊಮ್ಮೆ ಅಲ್ಲ, ಎಲ್ಲ ಬಾರಿನೂ ಆಗುವ ಆರ್ಥಿಕ ನಷ್ಟ, ಆರ್ಥಿಕ ಹೊಡೆತದಿಂದ ಇದರಿಂದ ಒಂದು ದೇಶ ಎದ್ದೇಳಬೇಕಂದ್ರೆ ತುಂಬ ವರ್ಷಾನುಗಟ್ಟಲೆ ತಗೊಳ್ಳುತ್ತೆ. ಆದ್ದರಿಂದ ಯಾವುದೇ ದೇಶಕ್ಕೂ ಯುದ್ಧ ಅಗತ್ಯತೆ ಇಲ್ಲ, ಅನಿವಾರ್ಯ ಇಲ್ಲ. ಹಾಗಂತ ಯಾರಾದರೂ ಸುಮ್ಮನೆ ನಮಗೆ ಒಂದು ಏಟು ಹೊಡೆದ್ರೆ ಅಥವಾ ನಮ್ಮ ಮೇಲೆ ಆಕ್ರಮಣ ಮಾಡಿದರೆ ಸುಮ್ಮನೆ ಶಾಂತಿ ಅಂತ ಹೇಳಿ ವಾಂತಿ ಬರೋಷ್ಟು ಸುಮ್ಮನೆ ಕೂತ್ಕೊಳ್ಳೋಷ್ಟು ಯಾರು ಹೇಡಿಗಳಲ್ಲ. ಅವರು ನಮ್ಮ ಮೇಲೆ ಆಕ್ರಮಣ ಮಾಡಿದರೆ ನಾವು ಪ್ರತಿ ಆಕ್ರಮಣ ಮಾಡಬೇಕಾಗತ್ತೆ. ಇದನ್ನೇ ಯುದ್ಧ ಅಂತ ಹೇಳ್ತೀವಿ. ಯುದ್ಧ ಮಾಡಲೇಬೇಕಾಗತ್ತೆ. ಆವಾಗ ಯುದ್ಧ ನಮಗೆ ಅನಿವಾರ್ಯವಾಗುತ್ತೆ. ಪ್ರಸ್ತುತ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಾಲ್ಕು ಬಾರಿ ಅಲ್ಲ, ಎರಡು ಸಾವಿರದ ಇಪ್ಪತ್ತೈದು ಸೇರಿದರೆ ಐದು ಬಾರಿ ಆಗುತ್ತೆ. ಮೊದಲು ಸಾವಿರದ ಒಂಬೈನೂರ ನಲವತ್ತೆಂಟು, ಸಾವಿರದ ಒಂಬೈನೂರ ಅರವತ್ತೈದು, ಸಾವಿರದ ಒಂಬೈನೂರ ಎಪ್ಪತ್ತೊಂದು ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧ ಸೇರಿ ಎರಡು ಸಾವಿರದ ಇಪ್ಪತ್ತೈದರ ಆಪರೇಷನ್ ಸಿಂಧೂರ ಸೇರಿ ಒಟ್ಟು ಐದು ಬಾರಿ ಪಾಕಿಸ್ತಾನ ಮತ್ತು ಭಾರತದ ನಡುವೆ ಸಂಘರ್ಷವೇ ನಡೆದಿದೆ. ಇದರಲ್ಲಿ ಮುಖ್ಯವಾಗಿ ಕಾಶ್ಮೀರದಲ್ಲಿ ಹಕ್ಕು ಸಾಧಿಸುವ ಸಲುವಾಗಿಯೇ ಪಾಕಿಸ್ತಾನ ಭಾರತದೊಂದಿಗೆ ಯುದ್ಧಗೈದಿದೆ. ಅದರ ಜೊತೆಗೆ ಸೇರಿ ಭಯೋತ್ಪಾದಕ ಕೃತ್ಯಗಳನ್ನು ಸಿಕ್ಕಾಪಟ್ಟೆ ತುಂಬ, ಅಂದರೆ ಲೆಕ್ಕಕ್ಕಿಲ್ದಿದ್ದಷ್ಟು ಭಯೋತ್ಪಾದಕ ಕೃತ್ಯವನ್ನು ಪಾಕ್ ಮಾಡಿದೆ. ಮೊದಲಿಗೆ ಸಾವಿರದ ಒಂಬೈನೂರ ನಲವತ್ತೇಳು ನಲವತ್ತೆಂಟರಲ್ಲಿ ಅಕ್ಟೋಬರ್ ಇಪ್ಪತ್ತೆರಡರಂದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಮೊದಲ ಯುದ್ಧ ನಡೆಯುತ್ತೆ. ಈ ಯುದ್ಧದ ಹಿಂದಿನ ಕಾರಣವೆಂದರೆ ಸ್ವಾತಂತ್ರ್ಯದ ನಂತರ ಎಲ್ಲ ಪ್ರಜಾಪ್ರಭುತ್ವದ ರಾಜ್ಯಗಳಿಗೆ ಮೂರು ಆಯ್ಕೆಗಳನ್ನು ನೀಡಲಾಯಿತು. ಭಾರತಕ್ಕೆ ಸೇರುವುದು, ಪಾಕಿಸ್ತಾನಕ್ಕೆ ಸೇರುವುದು, ಇನ್ನೊಂದು ಸ್ವತಂತ್ರವಾಗಿ ಉಳಿಯುವುದು. ಸಾವಿರದ ಒಂಬೈನೂರ ನಲವತ್ತೇಳರ ಈ ಯುದ್ಧವನ್ನು ಮೊದಲ ಕಾಶ್ಮೀರ ಯುದ್ಧ ಎಂತಲೇ ಕರೆಯಲಾಗುತ್ತದೆ. ಜಮ್ಮು ಮತ್ತು ಕಾಶ್ಮೀರದ ರಾಜ ಹರಿಸಿಂಗ್ ಭಾರತಕ್ಕೆ ಸೇರುತ್ತಾರೆ. ಇದರಿಂದ ಪಾಕಿಸ್ತಾನ ಭಯಪಡ್ತದೆ. ವಿಭಜನೆಯ ನಂತರ ಭಾರತ ಅಥವಾ ಪಾಕಿಸ್ತಾನ ಸೇರಬೇಕೇ ಅಥವಾ ಸ್ವತಂತ್ರವಾಗಿ ಉಳಿಯಬೇಕೇ ಎಂಬ ಆಯ್ಕೆ ಆ ರಾಜರುಗಳ ಎದುರುಗಡೆ ಇರುತ್ತೆ. ಅಂಥ ಸಂದರ್ಭ ಸಂದರ್ಭದಲ್ಲಿ ರಾಜ ಹರಿಸಿಂಗ್ ಭಾರತಕ್ಕೆ ಸೇರುತ್ತಾರೆ. ಈ ನಡೆಯನ್ನು ಸಹಿಸಲಾಗದ ಪಾಕಿಸ್ತಾನ ಬುಡಕಟ್ಟು ಸೇನೆಗಳನ್ನು ಉಪಯೋಗಿಸಿಕೊಂಡು ಕಾಶ್ಮೀರವನ್ನು ಆಕ್ರಮಣ ಮಾಡುತ್ತೆ. ಅದರಲ್ಲಿ ಹಲವಾರು ಪಟ್ಟಣಗಳನ್ನು ವಶಪಡಿಸಿಕೊಂಡರೂ ಹಿಂದೂ ಮತ್ತು ಸಿಖ್ ನಿರಾಶ್ರಿತರ ಬೃಹತ್ ವಲಸೆಗೆ ಕಾರಣರಾಗುತ್ತೆ. ಭಾರತೀಯ ಸೇನೆಯು ಮಧ್ಯಪ್ರವೇಶಿಸಿ ಆ ಪ್ರದೇಶದ ಮೇಲೆ ಹಿಡಿತ ಸಾಧಿಸಲು ಹೋರಾಡುತ್ತೆ ಮತ್ತು ಹಿಡಿತ ಕೂಡ ಸಾಧಿಸುತ್ತೆ. ಈ ಸಂಘರ್ಷದಲ್ಲಿ ಉರಿ, ಬಾರಾಮುಲ್ಲಾ ಮತ್ತು ಜಮ್ಮುವಿನ ಯುದ್ಧಗಳು ಗಮನಾರ್ಹವಾಗಿದ್ದವು ಎನ್ನುವುದು ಉಲ್ಲೇಖ. ಆಗ ಭಾರತವು ಜಮ್ಮು ಕಾಶ್ಮೀರದ ಲ ಕಾಶ್ಮೀರ ಕಣಿವೆ, ಜಮ್ಮು ಮತ್ತು ಲಡಾಖ್ ಮೇಲೆ ಹಿಡಿತ ಸಾಧಿಸಿದರೆ, ಪಾಕಿಸ್ತಾನ ಗಿಲ್ಗಿಟ್ ಬಾಲ್ಟಿಸ್ತಾನ ಮತ್ತು ಪಾಕಿಸ್ತಾನ ನಿಯಂತ್ರಿತ ಕಾಶ್ಮೀರ ಪ್ರದೇಶಗಳನ್ನು ಆಕ್ರಮಿಸಿಕೊಳ್ತದೆ. ಈಗ ಅದನ್ನು ಒಟ್ಟಾರೆಯಾಗಿ ಪಾಕ್ ಆಡಳಿತ ಕಾಶ್ಮೀರ ಎಂದು ಕರೆಯಲಾಗುತ್ತದೆ. ಪಿ ಒ ಕೆ, ಪಾಕ್ ಆಡಳಿತ ಕಾಶ್ಮೀರ ಅಂದ್ರೆ ಇದು ಪಿ ಒ ಕೆ. ಇನ್ನು ಕೆಲವು ಒಪ್ಪಂದಗಳ ಪ್ರಕಾರ ಪಾಕಿಸ್ತಾನ ಮತ್ತು ಭಾರತದ ಸಂಘರ್ಷ ಇಲ್ಲಿಗೆ ಕೊನೆಗೊಳ್ಳುತ್ತದೆ. ಆದರೂ ತಣ್ಣಗಿದ್ದ ನಂತರವೂ ಸಾವಿರದ ಒಂಬೈನೂರ ಅರವತ್ತೈದರ ನಂತರ ಪಾಕಿಸ್ತಾನ ಮತ್ತೆ ಭಾರತದ ಎದುರು ಬಾಲ ಬಿಚ್ಚುತ್ತೆ. ಇದೇ ಸಾವಿರದ ಒಂಬೈನೂರ ಅರವತ್ತೈದರ ಭಾರತ ಮತ್ತು ಪಾಕಿಸ್ತಾನ ಯುದ್ಧ. ಜಮ್ಮು ಮತ್ತು ಕಾಶ್ಮೀರದ ವಿವಾದಿತ ಪ್ರದೇಶಗಳಿಗಾಗಿ ಈ ಯುದ್ಧ ಮತ್ತೆ ಪ್ರಾರಂಭ ಆಗುತ್ತೆ. ಭಾರತ ಮತ್ತು ಪಾಕಿಸ್ತಾನ ಈ ಎರಡು ಪ್ರದೇ ಎರಡು ದೇಶಗಳು ಆ ಪ್ರದೇಶವನ್ನು ತಮ್ಮದೆಂದು ಪ್ರತಿಪಾದಿಸಲಿಕ್ಕೆ ಶುರು ಮಾಡ್ತವೆ. ಇದರಿಂದ ಗಡಿಯಲ್ಲಿ ಘರ್ಷಣೆಗಳು ನಂತರ ಉದ್ವಿಗ್ನತೆ ಹೆಚ್ಚಾಗುತ್ತೆ. ಈ ಘರ್ಷಣೆ ಸುಮಾರು ಐದು ವಾರಗಳಿಗಿಂತಲೂ ಹೆಚ್ಚು ಕಾಲ ನಡೆಯುತ್ತೆ. ಎರಡೂ ಕಡೆಗಳಲ್ಲಿ ಭಾರೀ ಹೋರಾಟ ಕೂಡ ನಡೆಯುತ್ತೆ. ಭಾರತವು ಅಂತಿಮವಾಗಿ ಪಾಕಿಸ್ತಾನಿ ಪಡೆಗಳನ್ನು ಹಿಮ್ಮೆಟ್ಟಿಸುತ್ತೆ ಮತ್ತು ತಾಷ್ಕೆಂಟ ಒಪ್ಪಂದದ ಅಡಿಯಲ್ಲಿ ಸೋವಿಯತ್ ಒಕ್ಕೂಟ ಮತ್ತು ಯು ಎಸ್ ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮದೊಂದಿಗೆ ಯುದ್ಧವು ಕೊನೆಗೊಳ್ಳುತ್ತೆ. ಇಷ್ಟೆಲ್ಲ ಆದಮೇಲೂ ಪಾಕ್ ಕುತಂತ್ರಿ ಪಾಕಿಸ್ತಾನ ಸುಮ್ಮನೆ ಕೂರುತ್ತಾ? ಸಾಧ್ಯನೇ ಇಲ್ಲ. ನಂತರ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಮತ್ತೆ ತನ್ನ ಕಂತ್ರಿ ಬುದ್ಧಿಯನ್ನು ಪಾಕಿಸ್ತಾನ ತೋರುತ್ತೆ. ಇದು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕಿಸ್ತಾನ ಯುದ್ಧಕ್ಕೆ ನಾಂದಿಯಾಗುತ್ತೆ. ಈ ಯುದ್ಧವು ಭಾರತ ಮತ್ತು ಪಾಕಿಸ್ತಾನ ನಡುವಿನ ಪ್ರಮುಖ ಸಂಘರ್ಷವಾಗಿ ಹೊರಬರುತ್ತೆ. ಇದರ ಪರಿಣಾಮವಾಗಿ ಬಾಂಗ್ಲಾದೇಶ ರಚನೆಯಾಗುತ್ತೆ. ಈ ಯುದ್ಧವು ಮುಖ್ಯವಾಗಿ ಪೂರ್ವ ಪಾಕಿಸ್ತಾನದಲ್ಲಿ ಈಗಿನ ಬಾಂಗ್ಲಾದೇಶದ ರಾಜಕೀಯ ಮತ್ತು ಜನಾಂಗೀಯ ಉದ್ವಿಗ್ನತೆಗಳಿಂದ ಉಂಟಾಗುತ್ತೆ.
ಈ ಯುದ್ಧದ ಸಮಯದಲ್ಲಿ ಭಾರತವು ಪೂರ್ವ ಪಾಕಿಸ್ತಾನದಲ್ಲಿ ಬಂಗಾಳಿ ಸ್ವಾತಂತ್ರ್ಯ ಚಳುವಳಿಯನ್ನು ಬೆಂಬಲಿಸುತ್ತೆ. ಭಾರತೀಯ ಪಡೆಗಳು ಹಲವಾರು ದಾಳಿಗಳನ್ನು ನಡೆಸಿದ ನಂತರ ಪಾಕಿಸ್ತಾನ ಸೈನ್ಯ ಕೂಡ ಉಗ್ರವಾಗಿ ಹೋರಾಡುತ್ತೆ. ಪಶ್ಚಿಮ ವಲಯದಲ್ಲಿನ ಲೋಂಗೇವಾಲಾ ಕದನವು ಭಾರತದ ಪಡೆಗಳು ದೊಡ್ಡ ಪಾಕಿಸ್ತಾನ ಸೈನ್ಯವನ್ನು ಯಶಸ್ವಿಯಾಗಿ ಹಿಮ್ಮೆಟ್ಟಿಸುತ್ತೆ. ಇದು ಈ ಹೋರಾಟದ ಯುದ್ಧದ ಪ್ರಮುಖ ಭಾವ ಭಾಗವಾಗಿರುತ್ತೆ. ಈ ಯುದ್ಧವು ಪ್ರಪಂಚದಾದ್ಯಂತ ಪರಿಣಾಮ ಬೀರುತ್ತೆ. ಅಮೆರಿಕ ಮತ್ತು ಚೀನಾ ಪಾಕಿಸ್ತಾನವನ್ನು ಬೆಂಬಲಿಸುತ್ತೆ. ಆದರೆ ಭಾರತ ಗೆದ್ದ ನಂತರ ಪ್ರಾದೇಶಿಕ ಪ್ರಭಾವವನ್ನು ದೊಡ್ಡ ಮಟ್ಟದಲ್ಲಿ ಗಳಿಸುತ್ತೆ. ಈ ಸಂಘರ್ಷವು ದಕ್ಷಿಣ ಏಷ್ಯಾದಲ್ಲಿ ರಾಜಕೀಯ ಕ್ರಾಂತಿಯನ್ನೇ ಮಾಡುತ್ತೆ. ಹಲವು ವರ್ಷಗಳ ಕಾಲ ಭಾರತ ಪಾಕಿಸ್ತಾನ ಸಂಬಂಧಗಳನ್ನು ಹದಗೆಡಿಸುತ್ತೆ. ಈ ಯುದ್ಧದ ನಂತರ ಬಾಂಗ್ಲಾವು ಒಂದು ಪ್ರತ್ಯೇಕ ರಾಷ್ಟ್ರವಾಗಿ ನಿರ್ಮಾಣಗೊಳ್ಳುತ್ತೆ. ಈ ಯುದ್ಧದ ನಂತರ ಮತ್ತೆ ಎರಡು ದೇಶಗಳು ತಣ್ಣಗಾಗ್ತವೆ. ಆದರೆ ಬೂದಿ ಮುಚ್ಚಿದ ಕೆಂಡದಂತಿರುತ್ತೆ. ಪಾಕಿಸ್ತಾನ ಯಾವತ್ತೂ ಭಾರತದ ಎದುರು ಕಾಲು ಕೆರ್ಕೊಂಡು ಜಗಳಕ್ಕೆ ಬರುತ್ತೆ. ಅದು ಅವತ್ತಾಗಲಿ ಇವತ್ತಾಗಲಿ ಅದರ ಕಂತ್ರಿ ಬುದ್ಧಿಯನ್ನು ಬಿಟ್ಟುಕೊಡೋದೇ ಇಲ್ಲ. ಸ್ವಲ್ಪ ಸಮಯದ ನಂತರನೇ, ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಾರ್ಗಿಲ್ ಯುದ್ಧ ನಡೆಯುತ್ತೆ. ಭಾರತ ಪಾಕಿಸ್ತಾನದ ನಡುವೆ ಈ ಕಾರ್ಗಿಲ್ ಯುದ್ಧ ಒಂದು ಈ ಕಾರ್ಗಿಲ್ ಯುದ್ಧವು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಮೇನಿಂದ ಜುಲೈವರೆಗೆ ಜಮ್ಮು ಮತ್ತು ಕಾಶ್ಮೀರದ ಕಾರ್ಗಿಲ್ ಎಂಬ ಪ್ರದೇಶದಲ್ಲಿ ನಡೆಯುತ್ತೆ. ವಿವಾದಿತ ಪ್ರದೇಶದ ಮೇಲೆ ಹೆಚ್ಚುತ್ತಿರುವ ಉದ್ವಿಗ್ನತೆಯಿಂದಾಗಿ ಇದು ಸಂಭವಿಸುತ್ತೆ. ಪಾಕಿಸ್ತಾನಿ ಸೈನಿಕರು ಭಾರತದ ಪ್ರದೇಶಕ್ಕೆ ಒಳನುಸುಳಿ ಪ್ರಮುಖ ಪರ್ವತ ಸ್ಥಾನಗಳನ್ನು ನಿಯಂತ್ರಣಕ್ಕೆ ತೆಗೆದುಕೊಳ್ತಾರೆ. ಇಲ್ಲಿ ಪಾಕಿಸ್ತಾನ ಸೈನಿಕರು ಮತ್ತು ಉಗ್ರಗಾಮಿಗಳು ಭಾರತದ ನಿಯಂತ್ರಿತ ಕಾರ್ಗಿಲ್ ಪ್ರವೇಶಿಸಿ ನಿಯಂತ್ರಣ ರೇಖೆಯ ಉದ್ದಕ್ಕೂ ಪ್ರಮುಖ ಕಾರ್ಯತಂತ್ರದ ಸ್ಥಳಗಳನ್ನು ವಶಪಡಿಸಿಕೊಂಡಾಗ ಯುದ್ಧ ಪ್ರಾರಂಭವಾಗುತ್ತೆ. ಭಾರತೀಯ ಸೇನೆಯು ಅನಿರ್ ಅನಿರೀಕ್ಷಿತವಾಗಿ ಸಿಕ್ಕಿಬಿದ್ದರೂ ಅವರ ಭೂಮಿಯನ್ನು ಮರಳಿ ಮರಳಿ ಪಡೆಯಲು ಪ್ರತಿದಾಳಿ ನಡೆಸುವ ಮೂಲಕ ತ್ವರಿತವಾಗಿ ಪ್ರತಿಕ್ರಿಯಿಸುತ್ತೆ. ಈ ಯುದ್ಧದ ಸಮಯದಲ್ಲಿ ಭಾರತ ವಾಯುದಾಳಿ, ಪಿರಂಗಿ ಮತ್ತು ನೆಲದ ಮೇಲಿನ ದಾಳಿಗಳನ್ನು ಬಳಸಿರುತ್ತದೆ. ಒಳನುಗ್ಗುವವರನ್ನು ಹೊರಹಾಕಲು ಮತ್ತು ಅವರ ಪ್ರದೇಶವನ್ನು ಮರಳಿ ಪಡೆಯಲು ಭಾರತೀಯ ಸೇನೆಯು ಆಪರೇಷನ್ ವಿಜಯ್ ಅದನ್ನು ಪ್ರಾರಂಭ ಮಾಡುತ್ತೆ. ಪ್ರಮುಖ ಯುದ್ಧಗಳಲ್ಲಿ ಟೋಲೋಲಿಂಗ್ಗಾಗಿ ಹೋರಾಟ ಮತ್ತು ಟೈಗರ್ ಬೆಟ್ಟವನ್ನು ಮರಳಿ ಪಡಿ ವಶಪಡಿಸಿಕೊಳ್ಳೋದ್ರಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತೆ. ಇವು ಯುದ್ಧದ ಮಹತ್ತರ ತಿರುವುಗಳಾಗಿದ್ದವು. ಇದು ಕಾರ್ಗಿಲ್ ಯುದ್ಧದ ವಿಜಯ ಆಗಿರುತ್ತದೆ. ಪಾಕಿಸ್ತಾನವನ್ನು ಬಗ್ಗು ಬಡಿದ ಈ ದಿನವನ್ನು ಕಾರ್ಗಿಲ್ ವಿಜಯೋತ್ಸವವಾಗಿ ಆಚರಿಸುತ್ತೇವೆ.
ಜುಲೈ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಂತಾರಾಷ್ಟ್ರೀಯ ಸಮುದಾಯವು ಕದನ ವಿರಾಮಕ್ಕೆ ಸಹಾಯ ಮಾಡಿದ ನಂತರ ಈ ಯುದ್ಧ ನಿಲ್ಲುತ್ತೆ. ಯುದ್ಧ ಕೊನೆಗೊಂಡರೂ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಉದ್ವಿಗ್ನತೆ ಮುಂದುವರಿಯುತ್ತೆ ಮತ್ತು ಸಂಘರ್ಷ ಕೂಡ ಅವರ ಸಂಬಂಧದ ಮೇಲೆ ಶಾಶ್ವತ ಪರಿಣಾಮ ಕೂಡ ಬೀರುತ್ತೆ. ಎಷ್ಟು ಯುದ್ಧ ನಡೆದ್ರೂ ಕೂಡ ಪಾಕಿಸ್ತಾನ ಸೋತು ಸೋತು ಸುಣ್ಣವಾಗುತ್ತೆ. ಭಾರತದ ಎದುರು ಬೆನ್ನು ತೋರಿಸ್ಕೊಂಡು ಯುದ್ಧ ಭೂಮಿಯಿಂದ ಓಡೋಗುತ್ತೆ. ಅದೆಷ್ಟೋ ಜನ ಸೈನಿಕರು, ಉಗ್ರಗಾಮಿಗಳು ಭಾರತದ ಎದುರು ಸಾಯ್ತಾರೆ. ಆದರೂ ಪಾಕಿಸ್ತಾನ ಸುಮ್ಮನೆ ಕೂತ್ಕೊಳ್ಳಲ್ಲ. ಭಯೋತ್ಪಾದಕ ಕೃತ್ಯಗಳಿಗೆ ಕುಮ್ಮಕ್ಕು ನೀಡ್ತಾ ಇರುತ್ತೆ ಈ ಪಾಪಿ ಪಾಕಿಸ್ತಾನ. ಈ ಕುತಂತ್ರ ಬುದ್ಧಿಗಳಿಂದ ಭಯೋತ್ಪಾದಕ ಕೃತ್ಯಗಳನ್ನು ಭಾರತದಲ್ಲಿ ಎಸಗಿಯುವ ಮುಖಾಂತರ ಒಂದು ದುಷ್ಟತನ, ನೀಚತನವನ್ನು ತೋರಿಸುತ್ತೆ ಆ ಪಾಪಿ ಪಾಕಿಸ್ತಾನ. ಇದರ ಮುಂದುವರಿದ ಭಾಗವಾಗಿ ಅನೇಕ ಕುಕೃತ್ಯ ಮತ್ತು ಸಂಘರ್ಷವನ್ನು ಪಾಕಿಸ್ತಾನ ಭಾರತದ ಎದುರು ಮಾಡುತ್ತೆ. ಎರಡು ಸಾವಿರದ ಹದಿಮೂರರಲ್ಲಿ ಸಿಯಾಚಿನ್ ಸಂಘರ್ಷ ಕೂಡ ಇದರಲ್ಲಿ ಒಂದು. ಎರಡು ಸಾವಿರದ ಒಂದು ಮತ್ತು ಎರಡು ಸಾವಿರದ ಎರಡರಲ್ಲಿ ಭಾರತದ ಸಂಸತ್ತಿನ ಮೇಲೆ ದಾಳಿ ಮಾಡಿದ್ದು ಪಾಕಿಸ್ತಾನದ ಕುಕೃತ್ಯಗಳಲ್ಲಿ ಒಂದಾಗಿದೆ. ಈ ಸಂಸತ್ತಿನ ದಾಳಿ ನಂತರ ಮಿಲಿಟರಿ ಬಿಕ್ಕಟ್ಟು ಉಂಟಾಗುತ್ತೆ. ರಾಜತಾಂತ್ರಿಕ ಪ್ರಯತ್ನಗಳ ಮೂಲಕ ಇದನ್ನು ಬಗೆಹರಿಸಲಾಗುತ್ತೆ. ನಂತರ ಎರಡು ಸಾವಿರದ ಹದಿನಾರರಲ್ಲಿ ಉರಿ ದಾಳಿಗೆ ಪ್ರತಿಯಾಗಿ ಭಾರತವು ಎಲ್ ಒ ಸಿಯಾದ್ಯಂತ ಭಯೋತ್ಪಾದಕ ಉಡಾವಣಾ ಪ್ಯಾಡ್ಗಳ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ನಡೆಯುತ್ತೆ. ಬಾಲ್ಕೋಟ್ ವೈಮಾನಿಕ ದಾಳಿಗಳು ಕೂಡ ನಡೆಯುತ್ತೆ. ಇನ್ನು ಮುಂದುವರೆದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ದಾಳಿ, ಸೈನ್ ನಮ್ಮ ಭಾರತದ ಸೈನಿಕರ ಮೇಲೆ ಉಗ್ರಗಾಮಿ ತಂಡ ಒಂದು ಸಂಚನ್ನು ಮಾಡಿ ಕೊಲ್ಲುತ್ತೆ. ಈ ಎರಡು ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ದಾಳಿಯ ಪ್ರತೀಕಾರವಾಗಿ ಭಾರತೀಯ ವಾಯುಪಡೆ ಪಾಕಿಸ್ತಾನಕ್ಕೆ ನುಗ್ಗಿ ಬಾಲ್ಕೋಟ್ನಲ್ಲಿರುವ ಭಯೋತ್ಪಾದಕ ಶಿಬಿರಗಳ ಮೇಲೆ ವಾಯುದಾಳಿ ನಡೆಸುತ್ತೆ. ಈ ಭಯೋತ್ಪಾದಕ ಶಿಬಿರಗಳನ್ನು ಧ್ವಂಸಗೊಳಿಸುತ್ತೆ. ಮತ್ತೆ ಮುಂದುವರಿದು ಮೊನ್ನೆ ಅಂದರೆ ಏಪ್ರಿಲ್ ಇಪ್ಪತ್ತೆರಡರಂದು ಕಾಶ್ಮೀರದ ಪೆಹಲ್ಗಾಮದಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಮಂದಿ ಪ್ರವಾಸಿಗರನ್ನು ಉಗ್ರರ ತಂಡವೊಂದು ಕೊಂದು ಅಟ್ಟಹಾಸ ಮೆರೆಯುತ್ತೆ. ಇದು ಪಾಕಿಸ್ತಾನ ಮತ್ತು ಉಗ್ರರ ಕೃತ್ಯ ಎಂದೇ ಬಿಂಬಿಸಲಾಗುತ್ತೆ. ಇದಕ್ಕೆ ಪ್ರತೀಕಾರವಾಗಿ ಭಾರತವು ಕೂಡ ಪಾಕಿಸ್ತಾನದ ಒಳಗೆ ನುಗ್ಗಿ ಉಗ್ರರ ಅಡಗುದಾಣಗಳ ಮೇಲೆ ಅಟ್ಯಾಕ್ ಮಾಡಿ ಉಗ್ರರನ್ನು ಹುಡುಕಿ ಹುಡುಕಿ ಕೊಲ್ಲುತ್ತೆ. ನಲವತ್ತಕ್ಕೂ ಹೆಚ್ಚು ಉಗ್ರರ ತಂಗುದಾಣವನ್ನು ಧ್ವಂಸಗೊಳ್ಳುತ್ತೆ ಧ್ವಂಸಗೊಳಿಸುತ್ತೆ. ಇದರೊಂದಿಗೆ ಉಗ್ರರ ಒಂದಿಷ್ಟು ಉಗ್ರರ ಹತ್ಯೆ ಆಗುತ್ತೆ.
ಇಷ್ಟೆಲ್ಲ ಆದರೂ ಪಾಕಿಸ್ತಾನ ಉಗ್ರಗಾಮಿಗಳ ಮೂಲಕ, ಭಯೋತ್ಪಾದಕರ ಮೂಲಕ ಭಾರತವನ್ನು ಪದೇ ಪದೇ ಯುದ್ಧ ಮಾಡ್ತಾ ಇದೆ, ಸಂಘರ್ಷ ಮಾಡ್ತಾ ಇದೆ, ಅಮಾಯಕರ ಬಲಿ ಪಡ್ಕೊತಾ ಇದೆ. ಇದು ಭಯೋತ್ಪಾದಕ ಕೃತ್ಯ ಪಾಕಿಸ್ತಾನಕ್ಕೆ ಒಂದು ಹುಟ್ಟುಗುಣ. ಈ ಪಾಕಿಸ್ತಾನಿ ಭಯೋತ್ಪಾದಕರು ಭಾರತ ದೇಶದಲ್ಲಲ್ಲದೆ ವಿಶ್ವದ ಹಲವೆಡೆ ಭಯೋತ್ಪಾದಕ ಕೃತ್ಯಗಳನ್ನು ಮಾಡಿದ್ದಾರೆ, ಅಮಾಯಕರ ಜೀವಗಳನ್ನು ಬಲಿ ತಗೊಂಡಿದ್ದಾರೆ. ಎರಡು ಸಾವಿರದ ಹದಿನೆಂಟು ನವೆಂಬರ್ ಹನ್ನೆರಡರ ಮುಂಬೈ ದಾಳಿ ಸೇರಿ ಹತ್ತು ಹಲವಾರು ಬಾರಿ ಭಾರತದ ಮೇಲೆ ಭಯೋತ್ಪಾದಕ ದಾಳಿಗಳಾಗಿದೆ.
ವಿಶ್ವದ ಯಾವುದೇ ಮೂಲೆಯಲ್ಲೂ ಭಯೋತ್ಪಾದಕ ಕೃತ್ಯಗಳು ನಡೆದರೆ ಅದರ ಹಿಂದೆ ಪಾಕಿಸ್ತಾನದ ಕೈವಾಡವಿದೆ. ಈ ಭಯೋತ್ಪಾದಕ ಕೃತ್ಯಗಳನ್ನು ಖುದ್ದು ಪಾಕಿಸ್ತಾನವೇ ನಿಂತು ನಡೆಸ್ತಾ ಇದೆ ಎನ್ನುವುದು ಎಲ್ಲರಿಗೂ ಗೊತ್ತಿರುವ ವಿಷಯ. ಇಡೀ ಪಾಕಿಸ್ತಾನ ದೇಶವನ್ನೇ ಬಗ್ಗು ಬಡಿದರೆ ಭಯೋತ್ಪಾದಕರನ್ನೇ ಮುಗಿಸಿದಂತೆ ಎನ್ನುವುದು ಭಾರತದ ಸ್ಪಷ್ಟ ಕಲ್ಪನೆ.
ಇನ್ನೊಂದು ವಿಷಯ ಅಂದರೆ, ಸಾವಿರದ ಒಂಬೈನೂರ ನಲವತ್ತೇಳರಿಂದ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಭಾರತ ಸೈನ್ಯವು ಯಾವತ್ತೂ ಪಾಕಿಸ್ತಾನದ ಎದುರು ತಲೆ ತಗ್ಗಿಸಿಲ್ಲ, ಬಗ್ಗಿಲ್ಲ, ವೀರಾವೇಶದಿಂದ ಹೋರಾಡಿದೆ. ನಮ್ಮ ದೇಶದ ಸೈನ್ಯದ ಬಲವೇ ಅಂಥದ್ದು. ಅಂದಿನಿಂದ ಇಂದಿನವರೆಗೂ ನಮ್ಮ ದೇಶದ ಸೈನ್ಯ ಗಟ್ಟಿ ಮುಟ್ಟಾಗಿಯೇ ಇದೆ, ಬಲಿಷ್ಠವಾಗಿಯೇ ಇದೆ ಅಂತ ಹೇಳುವುದು ನಮ್ಮ ಹೆಮ್ಮೆ. ಬೋಲೋ ಭಾರತ್ ಮಾತಾ ಕಿ ಜೈ, ಜೈ ಹಿಂದ್ ಎನ್ನುವುದರ ಮೂಲಕ ಪ್ರಜಾಧ್ವನಿ ಈ ವಾರದ ಒಂದು ವಿಶೇಷ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ವಾರ ಮತ್ತೆ ಸಿಗೋಣ. Until then, take care, bye.